ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ದೆಹಲಿಯಲ್ಲಿ ಒಂದು ಕೊಲೆ ನಡೆಯುತ್ತೆ. ಈ ಸಾವು ಎಷ್ಟು ಭಯಂಕರವಾಗಿರುತ್ತೆ ಅಂದ್ರೆ ಅಲ್ಲಿ ಇದ್ದ ಜನರಲ್ಲಿ ನಡುಕ ಹುಟ್ಟಿಸುವಂತಿತ್ತು. ಒಂದು ವರ್ಷಗಳ ಕಾಲ ತಂದೂರ್ನಲ್ಲಿ ಮಾಡಿದ ಯಾವುದೇ ಆಹಾರ ದೆಹಲಿಯ ಜನರು ತಿನ್ನುತ್ತಿರಲಿಲ್ಲ. ಇಲ್ಲಿ ಈ ತಂದೂರ್ಗೂ ಅಲ್ಲಿ ನಡೆದ ಕೊಲೆಗೂ ಯಾವ ಸಂಬಂಧ? ಸಂಬಂಧ ಅಂತೂ ಖಂಡಿತ ಇದೆ. ನೈನಾ ಸಹನೆ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ಚುರುಕಾಗಿದ್ದವಳು. ತನ್ನ ಜೀವನದಲ್ಲಿ ಪೈಲಟ್ ಆಗೋ ಕನಸು ಕಂಡವಳು. ಬುದ್ಧಿವಂತೆಯಾಗಿರುವ ಇವಳು ದೆಹಲಿಯಲ್ಲಿ ಗ್ರ್ಯಾಜುಯೇಷನ್ ಮಾಡಿದ ನೈನಾ ತನ್ನ ಪೈಲಟ್ ಕನಸು ಸಾಧ್ಯವಾಗದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಯೂತ್ ಕಾಂಗ್ರೆಸ್ನಲ್ಲಿ ಸೆಕ್ರೆಟರಿ ಆಗಿ ಆಯ್ಕೆಯಾಗ್ತಾಳೆ. ರಾಜಕೀಯದ ಕೆಲಸಗಳೇ ಅಲ್ಲಿ ನಡೆಯುತ್ತಿದ್ದು, ಇದನ್ನು ಕಂಡ ನೈನಾಳಿಗೆ ಪೊಲಿಟಿಕ್ಸ್ ಮೇಲೆ ಒಲವು ಬರುತ್ತೆ. ಅದೇ ಸಮಯದಲ್ಲಿ ಅಲ್ಲಿ ಸುಶೀಲ್ ಶರ್ಮಾ ಕೆಲಸ ಮಾಡ್ತಾ ಇದ್ದ. ಈತನ ಮುಖ್ಯ ಗುರಿ ಕಡಿಮೆ ಸಮಯದಲ್ಲಿ ದುಡ್ಡು ಮಾಡುವುದು. ನೈನಾ ಮತ್ತು ಸುಶೀಲ್ನ ಆಸಕ್ತಿ ವಿಚಾರಗಳು ಒಂದೇ ರೀತಿ ಇತ್ತು. ಒಮ್ಮೆ ಕಾಲೇಜ್ ಒಂದರಲ್ಲಿ ಒಬ್ಬನನ್ನು ಅಟ್ಯಾಕ್ ಮಾಡ್ತಾನೆ. ಹಾಗೆ ಸುಶೀಲ್ ಬೇಗನೆ ಪಾಪ್ಯುಲರ್ ಆಗಿ ಅಂದಿನಿಂದ ಆತನನ್ನು ಚಾಕುಮಾರ್ ಎಂದು ಹೆಸರುಗಿಟ್ಟಿಸಿಕೊಳ್ಳುತ್ತಾನೆ. ಜನರು ಆತನನ್ನು ನೋಡಿ ಭಯಪಡೋದು ಸುಶೀಲ್ಗೆ ಖುಷಿ ತಂದುಕೊಡುತ್ತಿತ್ತು. ಪಾಪ್ಯುಲಾರಿಟಿಯಿಂದ ಸುಶೀಲ್ಗೆ ಅಹಂಕಾರ ಹೆಚ್ಚಾಗುತ್ತೆ, ಹಾಗೆಯೇ ಕೋಪವೂ ಹೆಚ್ಚಾಗುತ್ತೆ. ಈತನ ಈ ವರ್ತನೆಯಿಂದಾಗಿ ಹಲವಾರು ಸ್ನೇಹಿತರನ್ನು ಕಳೆದುಕೊಳ್ಳುತ್ತಾನೆ. ರಾಜಕೀಯದ ಜೊತೆ ಬೇರೆ ಕೆಲಸವನ್ನು ಮಾಡಬೇಕೆಂದು ತನ್ನ ಸ್ನೇಹಿತ ಕೇಶವಕುಮಾರ್ನ ಜೊತೆ ಒಂದು ರೆಸ್ಟೋರೆಂಟ್ ಅನ್ನು ಶುರು ಮಾಡುತ್ತಾನೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಯೂತ್ ಕಾಂಗ್ರೆಸ್ನ ಲೀಡರ್ ಆಗಿ ಆಯ್ಕೆಯಾಗ್ತಾನೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತನ್ನ ಜೊತೆ ಕೆಲಸದಲ್ಲಿದ್ದ ನೈನಾಳಿಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾನೆ. ನೈನಾಳಿಗೂ ಸಮ್ಮತವಿರುತ್ತದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮದುವೆ ಬಗ್ಗೆ ಇಷ್ಟವಿಲ್ಲದ ಸುಶೀಲ್ ನೈನಾ ತನ್ನನ್ನು ಬಿಟ್ಟು ಹೋಗಬಹುದೆಂದು ಶಂಕಿಸಿ ಸರಳ ವಿವಾಹವಾಗುತ್ತಾರೆ. ಆದರೆ ಇವರ ದಾಂಪತ್ಯ ಜೀವನ ಸುಖವಾಗಿರುವುದಿಲ್ಲ. ಈ ಸುಶೀಲ್ಗೆ ತುಂಬಾ ಹುಡುಗಿಯರ ಸಹವಾಸವಿತ್ತು. ಮಾತ್ರವಲ್ಲದೆ ಅವರ ಜೊತೆ ಮೋಜು ಮಸ್ತಿ ಮಾಡುವುದು ಇವನ ಹವ್ಯಾಸವಾಗಿತ್ತು.
ಇದನ್ನು ಕಂಡ ನೈನಾಳು ಸುಶೀಲ್ಗೆ ಪ್ರಶ್ನೆ ಮಾಡ್ತಾ ಇದ್ಲು. ಹಾಗೆ ಇವರ ಮಧ್ಯೆ ಬಿರುಕು ಉಂಟಾಗಿತ್ತು. ನೈನಾಳು ಕೆಲಸಕ್ಕೆಂದು ಹೋಗುವುದನ್ನು ತಡೆದು ತಾನೇನು ಮಾಡಿದರೂ ಆಕೆ ಪ್ರಶ್ನೆ ಮಾಡಬಾರದೆಂದು ಆಕೆಯನ್ನು ಕಂಟ್ರೋಲ್ ಮಾಡಲು ಆರಂಭಿಸ್ತಾನೆ. ಆದರೆ ಈತನ ಮಾತಿಗೆ ಜಗ್ಗದ ನೈನಾಳನ್ನು ಕೋಣೆಯಲ್ಲಿ ಕೂಡಿ ಹಾಕ್ತಾನೆ. ಆಕೆಯ ಮೇಲೆ ಕಣ್ಣಿಡಲು ಒಬ್ಬ ವ್ಯಕ್ತಿಯನ್ನು ಸಹ ನೇಮಕ ಮಾಡ್ತಾನೆ. ಒಂಟಿಯಾಗಿ ಚಿತ್ರಹಿಂಸೆಗೊಳಗಾದ ನೈನಾಳಿಗೆ ನೆನಪಿಗೆ ಬರುವುದು ಆಗ ಆಕೆಯ ಎಕ್ಸ್ ಬಾಯ್ ಫ್ರೆಂಡ್ ಮತ್ಲೂಬ್ ಕರೀಬ್. ಈಗ ಅವರ ಮಧ್ಯೆ ಪ್ರೀತಿ ಇರುವುದಿಲ್ಲ, ಕೇವಲ ಸ್ನೇಹ ಮಾತ್ರವಿರುತ್ತೆ. ಅವನ ಮೊಬೈಲ್ ಸಂಖ್ಯೆ ನೆನಪಿದ್ದ ಕಾರಣ ಅವನಿಗೆ ಕರೆ ಮಾಡ್ತಾಳೆ. ಹೆಚ್ಚಿನ ಸಮಯ ಆತನಿಗೆ ಕರೆ ಮಾಡ್ತಾ ದಿನ ಕಳೆಯುತ್ತಾಳೆ ನೈನಾ. ಸುಶೀಲ್ ಮಾತ್ರ ಆಕೆ ತನ್ನ ಹೆಂಡತಿ ಎಂದು ಮರೆತು ಕುಡಿದು ಬಂದು ಆಕೆಗೆ ಚಿತ್ರಹಿಂಸೆ ಕೊಡುತ್ತಾನೆ. ತಿಂಗಳು ಕಳೆದಂತೆ ನೈನಾಳಿಗೆ ಮತ್ಲೂಬ್ ಮೇಲೆ ಪ್ರೀತಿ ಹುಟ್ಟುತ್ತೆ. ಹಾಗೆಯೇ ಆಕೆ ಒಂದು ಯೋಚನೆ ಮಾಡ್ತಾಳೆ. ಅದನ್ನು ಮತ್ಲೂಬ್ಗೂ ಹೇಳ್ತಾಳೆ. ನಾವಿಬ್ಬರು ಆಸ್ಟ್ರೇಲಿಯಾಗೆ ಹೋಗಿ ಅಲ್ಲಿ ಯಾವುದಾದರೂ ಬಿಸ್ನೆಸ್ ಮಾಡಿಕೊಂಡು ಅಲ್ಲಿಯೇ ಉಳಿಯುವ ಅಂತ. ಸಾವಿರದ ಒಂಬೈನೂರ ತೊಂಬತ್ತೈದರ ಜುಲೈ ಎರಡರ ರಾತ್ರಿಯಲ್ಲಿ ಸುಶೀಲ್ ಪೂರ್ತಿಯಾಗಿ ಕುಡಿದು ಮನೆಗೆ ಬರ್ತಾನೆ. ನೈನಾ ಜೊತೆ ಜಗಳ ಮಾಡುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಹೀಗೆ ನೈನಾ ಉಪಯೋಗಿಸಿದ ಮೊಬೈಲ್ ಆತನ ಕೈಗೆ ಸಿಗುತ್ತೆ. ನೈನಾ ಕೊನೆಯದಾಗಿ ಯಾರ ಜೊತೆ ಮಾತನಾಡಿದ್ದಾಳೆಂದು ಚೆಕ್ ಮಾಡಿ ಆ ನಂಬರ್ಗೆ ಕರೆ ಮಾಡ್ತಾನೆ. ಆಗ ಕರೆ ಸ್ವೀಕರಿಸುವುದೇ ಮತ್ಲೂಬ್. ಹೌದು, ಒಂದು ಕಾಲದಲ್ಲಿ ಮತ್ಲೂಬ್ನನ್ನು ನೈನಾ ಅಪಾರವಾಗಿ ಪ್ರೀತಿಸುತ್ತಿದ್ದ ವಿಷಯ ಸುಶೀಲ್ಗೆ ಮೊದಲೇ ತಿಳಿದಿತ್ತು. ಆದರೆ ಈಗಲೂ ಇವರು ಮಾತನಾಡುವರೆಂದು ತಿಳಿದು ಸುಶೀಲ್ನ ಕೋಪ ಹೆಚ್ಚಾಗುತ್ತೆ. ಅದೇ ಕೋಪದಿಂದ ನೈನಾ ಜೊತೆ ದೊಡ್ಡ ಜಗಳವನ್ನೇ ಮಾಡುತ್ತಾನೆ. ಆತನ ಕೋಪ ನಿಯಂತ್ರಣಕ್ಕೆ ಬಾರದೆ ತನ್ನ ಬಳಿ ಇದ್ದ ಗನ್ನನ್ನು ಹೊರತೆಗೆದು ಮೂರು ಬಾರಿ ನೈನಾಗೆ ಫೈರ್ ಮಾಡ್ತಾನೆ. ಹೀಗೆ ಒಂದು ಗುರಿ ತಪ್ಪಿ ಗೋಡೆಗೆ, ಮತ್ತೊಂದು ನೈನಾಳ ಕುತ್ತಿಗೆಗೆ, ಇನ್ನೊಂದು ಅವಳ ತಲೆಗೆ ಹೊಡೆಯುತ್ತೆ. ಆಕೆ ನರಳಾಡಿ ನರಳಾಡಿ ಸಾಯ್ತಾಳೆ. ಈಕೆಯ ಸಾವಿನ ಸ್ಥಿತಿ ಕಂಡ ಸುಶೀಲ್ಗೆ ನಶೆ ಪೂರ್ತಿ ಇಳಿಯುತ್ತೆ. ಈ ಶವವನ್ನು ಇಲ್ಲಿಂದ ಸಾಗಿಸಬೇಕೆಂದು ದೊಡ್ಡ ಬ್ಯಾಗಿನೊಳಗೆ ಹಾಕಿ ಕಾರಿನ ಡಿಕ್ಕಿಯಲ್ಲಿರಿಸಿ ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ಯಮುನಾ ನದಿಯ ಬಳಿ ಕೊಂಡು ಹೋಗುತ್ತಾನೆ. ಆದರೆ ಅಲ್ಲಿ ತುಂಬಾ ಜನರಿದ್ದರಿಂದ ಏನು ಮಾಡಲು ತೋಚದೆ ಆ ಸಮಯದಲ್ಲಿ ಆತನಿಗೆ ನೆನಪಿಗೆ ಬರುತ್ತೆ ಆತನ ಗೆಳೆಯ ಕೇಶವ ಕುಮಾರ್ ನಡೆಸುತ್ತಿದ್ದ ರೆಸ್ಟೋರೆಂಟ್. ಯಾರೂ ಇಲ್ಲದ ಜಾಗಕ್ಕೆ ಆತನನ್ನು ಕರೆದು ನಡೆದ ಎಲ್ಲ ವಿಷಯವನ್ನು ಆತನಿಗೆ ತಿಳಿಸಿ ಶವವನ್ನು ನಾಶ ಮಾಡಲು ಸಹಾಯ ಮಾಡು ಎಂದು ಕೇಳುತ್ತಾನೆ.
ಮೊದಲು ನಿರಾಕರಿಸಿದ ಕೇಶವ್ ಕುಮಾರ್ ನಂತರ ಸುಶೀಲ್ನ ಬೆದರಿಕೆಯಿಂದಾಗಿ ಒಪ್ಪಿಕೊಳ್ಳುತ್ತಾನೆ. ರೆಸ್ಟೋರೆಂಟ್ನಲ್ಲಿದ್ದ ಕಸ್ಟಮರ್ಗಳನ್ನು, ಕೆಲಸದವರನ್ನೆಲ್ಲ ಆ ದಿನ ಎಮರ್ಜೆನ್ಸಿ ಇದೆ ಎಂದು ಹೊರಗೆ ಕಳಿಸ್ತಾನೆ. ಸುಶೀಲ್ ನೈನಾ ಶವವಿರುವ ಬ್ಯಾಗನ್ನು ರೆಸ್ಟೋರೆಂಟ್ ಒಳಗೆ ಎಳೆದುಕೊಂಡು ಹೋಗುತ್ತಾನೆ. ಅವನ ಯೋಜನೆಯು ಆ ಶವವನ್ನು ತಂದೂರ್ನಲ್ಲಿ ಹಾಕಿ ನಾಶ ಮಾಡೋದು. ಆದರೆ ಓವನ್ನ ಒಳಗೆ ಮೃತದೇಹ ಹೊಕ್ಕದ ಕಾರಣ ಆಕೆಯ ದೇಹವನ್ನು ಎರಡು ತುಂಡುಗಳನ್ನಾಗಿ ಮಾಡಿ ಸುಡಲು ಮುಂದಾಗುತ್ತಾನೆ. ಶವವು ಬೇಗನೆ ಸುಟ್ಟು ಹೋಗಬೇಕೆಂದು ಆತ ಒಂದೇ ಬಾರಿಗೆ ನಾಲ್ಕು ಪ್ಯಾಕೆಟ್ ತುಪ್ಪವನ್ನು ಹಾಕುತ್ತಾನೆ. ನೋಡು ನೋಡುತ್ತಿದ್ದಂತೆ ರೆಸ್ಟೋರೆಂಟ್ ಪೂರ್ತಿ ಹೊಗೆ ಹಬ್ಬಿ ಸುಮಾರು ಮೂವತ್ತರಿಂದ ನಲವತ್ತು ಅಡಿ ಎತ್ತರಕ್ಕೆ ಆ ಹೊಗೆ ಹರಿದಾಡುತ್ತದೆ. ಅಲ್ಲೇ ಹತ್ತಿರವಿದ್ದ ಹೆಡ್ ಕಾನ್ಸ್ಟೇಬಲ್ ಬಂದು ಕೇಶವನಲ್ಲಿ ಕೇಳಿದಾಗ ರೆಸ್ಟೋರೆಂಟ್ನಲ್ಲಿ ಉಳಿದ ವೇಸ್ಟ್ ಬ್ಯಾನರ್ಗಳಿದ್ದವು, ಅವುಗಳನ್ನೇ ಸುಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಕಾನ್ಸ್ಟೇಬಲ್ ಯಾವುದನ್ನು ಪರೀಕ್ಷಿಸದೆ ಹೊರಟು ಹೋಗುತ್ತಾನೆ. ಸಮಯ ಕಳೆದಂತೆ ಹೊಗೆ ಜಾಸ್ತಿ ಆಗುತ್ತೆ. ಪರಿಸರ ತುಂಬ ಹೊಗೆ ತುಂಬಿ ಕೆಟ್ಟ ವಾಸನೆಯೂ ಬರುತ್ತದೆ. ಅಲ್ಲಿನ ಜನರು ಕೂಡಲೇ ಪೊಲೀಸರಿಗೆ ವಿಷಯ ತಿಳಿಸುತ್ತಾರೆ. ಕೂಡಲೇ ಬಂದ ಪೊಲೀಸರನ್ನು ಕಂಡ ಸುಶೀಲ್ ಓಡಿ ಹೋಗುತ್ತಾನೆ. ಬಂದ ಪೊಲೀಸರಿಗೆ ತಂದೂರ್ನಲ್ಲಿ ಏನೋ ಸುಡುತ್ತಿರುವುದು ಕಾಣುತ್ತೆ. ಯಾವುದೋ ಪ್ರಾಣಿಯನ್ನು ಸುಡುತ್ತಿರಬಹುದೆಂದೆನಿಸಿದ ಪೊಲೀಸರು ಮುಂದೆ ಬಂದು ನೋಡಿದಾಗ ಅಲ್ಲಿ ಸುಡುತ್ತಿರುವುದು ಪ್ರಾಣಿಯಲ್ಲ, ಬದಲಾಗಿ ಮನುಷ್ಯನ ದೇಹವೆಂದು ತಿಳಿಯುತ್ತದೆ. ಇದನ್ನು ಕಂಡ ಇಡೀ ಪೊಲೀಸ್ ಟೀಮ್ ಶಾಕ್ ಆಗುತ್ತಾರೆ. ಕೇಶವನ ಸಹಾಯದಿಂದ ಸುಶೀಲ್ನ ಮನೆಗೆ ಪೊಲೀಸರು ತೆರಳುತ್ತಾರೆ. ನಡೆದ ಕೊಲೆಗೆ ಸಾಕ್ಷಿ ಎಂಬಂತೆ ಮನೆಯ ಗೋಡೆಗಳಲ್ಲಿ ರಕ್ತದ ಕಲೆ ಕಾಣಿಸುತ್ತದೆ. ಕೊಲೆ ದೃಢಪಡಿಸಿದ ಪೊಲೀಸರು ಸುಶೀಲ್ಗಾಗಿ ಹುಡುಕಾಟ ನಡೆಸುತ್ತಾರೆ. ಗುರುತು ಸಿಗಬಾರದೆಂದು ತಲೆ ಕೂದಲನ್ನೆಲ್ಲ ತೆಗೆಸಿ ರಾಜ್ಯದಿಂದ ರಾಜ್ಯಕ್ಕೆ ತಪ್ಪಿಸುತ್ತಿದ್ದ. ಆದರೆ ಈ ಆಟ ಹೆಚ್ಚು ಕಾಲ ನಡೆಯುವುದಿಲ್ಲ. ಜುಲೈ ಹತ್ತರಂದು ಸುಶೀಲ್ನನ್ನು ಬೆಂಗಳೂರಿನ ಪೊಲೀಸರು ಬಂಧಿಸುತ್ತಾರೆ. ಸಾಕ್ಷಿಗಳನ್ನೆಲ್ಲ ಒಟ್ಟು ಸೇರಿಸಿ ಹೈಕೋರ್ಟ್ಗೆ ಒಪ್ಪಿಸುತ್ತಾರೆ. ಆತ ಮಾಡಿದ ಈ ಕೃತ್ಯಕ್ಕೆ ಹೈಕೋರ್ಟ್ ಮರಣದಂಡನೆ ವಿಧಿಸುತ್ತೆ. ಇದನ್ನು ಕೇಳಿದ ಸುಶೀಲ್ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾನೆ. ಸುಶೀಲ್ ಮಾಡಿರುವುದು ಆಕಸ್ಮಿಕವಾಗಿರುವುದೆಂದು ಸುಶೀಲ್ನ ಪರವಾದ ಲಾಯರ್ ವಾದ ಮಾಡ್ತಾರೆ. ಇದನ್ನು ಕೇಳಿದ ಸುಪ್ರೀಂ ಕೋರ್ಟ್ ಮರಣದಂಡನೆಯನ್ನು ಹಿಂಪಡೆದು ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸುತ್ತೆ. ಇಪ್ಪತ್ಮೂರು ವರ್ಷ ಜೈಲಿನಲ್ಲಿದ್ದ ಸುಶೀಲ್ ಬಿಡುಗಡೆಯಾಗ್ತಾನೆ. ಇವನೇನೋ ಶಿಕ್ಷೆ ಅನುಭವಿಸಿ ಹೊರಬಂದ. ಆದರೆ ಜೀವನದಲ್ಲಿ ಅದೆಷ್ಟೋ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದ ಆ ಜೀವ ಮರಳಿ ಬಾರದೂರಿಗೆ ಹೋಗಿದೆ.
ಹೇಳಲಾಗದೆ, ವ್ಯಕ್ತಪಡಿಸಲಾಗದೆ ತೊಳಲಾಡುವ ಆ ಆತ್ಮಕ್ಕೆ ಸಾಂತ್ವನ ಹೇಳುವವರ್ಯಾರು?
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.